ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೀಲಾ ಹೋಗ್ತಾ ಕೇಳಿದ ಮಾತುಗಳಿಗೆ ತಲೆಕೆಡಿಸಿಕೊಂಡು ಯಾರೂ ಇಲ್ಲದ ಜಾಗದಲ್ಲಿ ಒಬ್ನೇ ಕುಳಿತು ಆಲೋಚನೆಗೆ ಇಳಿದು ಬಿಟ್ಟಿದ್ದ ಲಕ್ಕಿ. ಅವನ ಎರಡೂ ಮನದ ಮಾತುಗಳಿಗೆ ಹುಚ್ಚನಾಗೋದೊಂದೇ ಬಾಕಿ. ಒಂದು ಮನಸ್ಸಿಗೆ ಆತ ಮಾಡಿದ್ದು ಮಾಡ್ತಾ ಇರುವುದೇ ಸರಿ ಎನಿಸಿದಂತೆ ಉತ್ತರಿಸಿದೆ. ಆದರೆ ಮತ್ತೊಂದು ಮನಸ್ಸು ಅವನ ನಿರ್ಧಾರ ತಪ್ಪೆಂದು ಸಾರಿ ಹೇಳ್ತಿದೆ. ಅವನಿಗೆ ಯಾವ ಮನದ ಮಾತೀಗ ಹಿಡಿಸುತ್ತೆ? ತಾನು ಸಣ್ಣ ವಯಸ್ಸಲ್ಲಿ ಪಟ್ಟ ಯಾತನೆ ಅಷ್ಟಿಷ್ಟಲ್ಲ ಎಂಬುದು ಅವನ ಲೆಕ್ಕಾಚಾರ. ಅದರಂತೆಯೇ ಅವಳು ಪಶ್ಚಾತ್ತಾಪ ಪಟ್ಟಿದ್ದಾಳೆ ಎನ್ನುವುದು ಅವನ ಮತ್ತೊಂದು ಮನದ ಉತ್ತರ. ತಾನೆಲ್ಲವನ್ನೂ ಕ್ಷಮಿಸಿ ಅವಳೊಂದಿಗೆ ಬಾಳ್ಬೇಕಾ ಅವನ ಪ್ರಶ್ನೆ. ಕ್ಷಮಿಸಿ ಬಾಳುವುದರಲ್ಲಿ ತಪ್ಪೇನು? ಪಶ್ಚಾತ್ತಾಪಕ್ಕಿಂತ ಮತ್ತೇನು ದೊಡ್ಡ ಶಿಕ್ಷೆ ಇದೆ ಎನ್ನುವುದು ಆ ಮನದ ಮನವರಿಕೆ. ಆದರೆ ಇನ್ನೊಂದು ಮನವು ಅವನಿಗೆ ತಾನು ತನ್ನವರಿಂದ ದೂರಾಗಿ ತಂದೆ ತಾಯಿ ಪ್ರೀತಿ ಇಲ್ಲದೆ ಒಂಟಿಯಾಗಿ ಬೆಳೆಯುವಂತೆ ಮಾಡಿದ್ದು ಅವಳೇ ಅಲ್ವೇ? ಅವಳಿಂದ ನಿನ್ನವರೆಲ್ಲ ನಿನ್ನಿಂದ ದೂರಾಗಿ ಎಲ್ಲ ಇದ್ದು ಏನೂ ಇಲ್ಲದಂತೆ ಬೆಳೆಯೋಕೆ ಕಾರಣ ಕೂಡ ಅವಳೇ ಅಲ್ವೇ? ಅವಳೀಗ ಪಶ್ಚಾತ್ತಾಪವೂ ಪಟ್ಟಳೆಂದು ನಿನ್ನ ಹದಿಮೂರು ವರ್ಷದ ಸೇಡಿಗೆ ತೆರೆ ಎಳೆಯುವೆಯಾ ಲಕ್ಕಿ? ಸತ್ಯ ಮುಚ್ಚಿಟ್ಟು ಆಟ ನೋಡಿದ್ದು ಮಹಾನ್ ತಪ್ಪಲ್ಲವೇ ಲಕ್ಕಿ ಎಂದು ಪ್ರಶ್ನಿಸಿ ಅವನ ಮನಸ್ಸಲ್ಲಿ ಮತ್ತೆ ಗೊಂದಲ ಮೂಡಿಸಿತ್ತು. ತಪ್ಪೆ. ನನ್ನ ಭಾವನೆಗಳನ್ನು ಹತ್ರ ಇದ್ದು ನೋಡಿ ಮಜಾ ತೆಗೆದುಕೊಂಡಿದ್ದು ದೊಡ್ಡ ತಪ್ಪು. ನಾಲ್ಕೈದು ತಿಂಗಳಲ್ಲಿ ಅವಳೇನೋ ಒಳ್ಳೇದು ಮಾಡಿದಾಳೆಂದು ಅವಳನ್ನು ಕ್ಷಮಿಸಿ ಅವಳ ಜೊತೆಗೆ ಸಂಸಾರ ಮಾಡ್ತಾ ಸಮಯ ವ್ಯಯ ಮಾಡಿಕೊಂಡ್ರೆ ಅವಳಿಗೆ ಶಿಕ್ಷೆ ಕೊಟ್ಟಂತೆ ಆಗೋದಿಲ್ಲ. ಹಾಗಂತ ಅವಳಿಗೆ ಹೆಚ್ಚು ತೊಂದರೆ ಕೊಟ್ಟು ಹಿಂಸಿಸೋದೂ ಇಲ್ಲ. ಅವಳು ನನ್ನಿಂದ ಜೀವನ ಪರ್ಯಂತ ದೂರ ಇದ್ದು ನರಳಬೇಕು, ಅದೇ ನಾನು ಅವಳಿಗೆ ಕೊಡೋ ಶಿಕ್ಷೆ ಎಂದ್ಕೊಂಡ. ಆದರೆ ಅವನ ಮತ್ತೊಂದು ಮನ ಅವಳಿಲ್ಲದೆ ನೀನಿರಬಲ್ಲೆಯ, ಅದು ಅಸಾಧ್ಯ ಲಕ್ಕಿ ಎಂದು ಎಚ್ಚರಿಸಿತು. ಲಕ್ಕಿ, ಲಕ್ಕಿಗೆ ಯಾವುದು ಕಷ್ಟವಲ್ಲ, ಅವಳಿಂದ ದೂರ ಇದ್ದು ತೋರಿಸುವೆ. ಅವಳಿಗೆ ನಾನು ಕೊಡೋ ಶಿಕ್ಷೆಯನ್ನು ಅವಳು ಅನುಭವಿಸಲೇಬೇಕು. ನನ್ನ ನಿರ್ಧಾರದಲ್ಲಿ ಯಾವ ವ್ಯತ್ಯಾಸ ಆಗಬಾರ್ದು, ಆಗೋದೂ ಇಲ್ಲ ಎಂದ್ಕೊಂಡು ದೃಢ ನಿರ್ಧಾರ ಮಾಡಿದಂತೆ ಮನೆಗೆ ಹಿಂತಿರುಗಿದ. ರಾಘವೇಂದ್ರ ನಿಲಯ. ರಂಗಣ್ಣ, ನಾಳೆಗೆ ಎಲ್ಲ ತಯಾರಿದೆ ಅಲ್ವಾ? ಯಾವುದೂ ಮಿಸ್ ಆಗಬಾರ್ದು. ನಾವು ನಾಳೆ ಬೆಳಿಗ್ಗೆನೇ ವರ್ಮಾ ರೆಸಾರ್ಟ್ ತಲುಪಬೇಕು. ಯಾವ ತೊಂದರೆ ಇಲ್ಲದೆ ಎಲ್ಲ ನಡಿಬೇಕು, ಸರಿನಾ ಎಂದು ಲವಲವಿಕೆಯಿಂದ ಎಲ್ಲರ ಬಳಿ ಹೋಗಿ ಎಲ್ಲವನ್ನೂ ವಿಚಾರಿಸಿಕೊಳ್ಳುತ್ತಿದ್ದ ಚಾರುಮುಖ ನೋಡ್ತಾ ಬಾಗಿಲಲ್ಲೇ ನಿಂತು ಬಿಟ್ಟಿದ್ದ ಲಕ್ಕಿ. ಅವಳು ನಿಸ್ವಾರ್ಥಿ. ತಾನೀ ಮದುವೆ ನಂತರ ದೂರಾಗುವೆನೆಂದು ಗೊತ್ತಿದ್ರೂ ಅದರ ಗುಟ್ಟು ಬಿಟ್ಟು ಕೊಡದ ಹಾಗೆ ಎಲ್ಲರೊಂದಿಗೆ ಬೆರೆತು ಹೋಗಿದ್ದು ಕಂಡು ಒಮ್ಮೆ ಬೆರಗಾಗಿ ಬಿಟ್ಟಿದ್ದ. ಎಲ್ಲ ನೋವನ್ನು ಅದೆಂಗೆ ತನ್ನ ಒಡಲಲ್ಲೇ ಮುಚ್ಚಿಟ್ಕೊಂಡು ನಗ್ತಾಳೆ ಇವಳು, ಭಯಂಕರ ಗಟ್ಟಿಗಿತ್ತಿ ಎಂದ್ಕೊಂಡ.
ಕಮ್ಲಿ, ನಾಳೆ ಬೇಗ ಎದ್ದು ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸ್ ಹೋಗಬೇಕು. ಆಮೇಲೆ ಮನೆ ಕಡೆಗೆ ಬರೋದು ಮದುವೆ ಆದಮೇಲೆ ಅಲ್ವಾ? ಆಗ ಇಲ್ಲೇನು ತಯಾರಿ ಇರಬೇಕು ಅಂತ ನಾನು ಹೇಳ್ತೀನಿ. ಅದೆಲ್ಲ ನೀನು ಇಲ್ಲೇ ಇದ್ದು ನೋಡ್ಕೊ. ನಾನು ಅಲ್ಲಿ ತಾಳಿ ಕಟ್ಟಿದ ಮೇಲೆ ಇಲ್ಲಿಗೆ ಬರ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ಎಂದು ಹೇಳಿ ಬೇರೇನೋ ಕೆಲಸದತ್ತ ಹೋಗ್ತಾ ಬಾಗಿಲ ಬಳಿ ಇದ್ದ ಲಕ್ಕಿನ ನೋಡಿ, ಅಸುರ ಯಾವಾಗ ಬಂದೆ, ಇಲ್ಲೇ ಯಾಕಿದ್ಯಾ? ಹೋಗಿ ಬೇಗ ಫ್ರೆಶ್ ಆಗಿ ಬಾ, ಊಟ ಮಾಡಿವಂತೆ. ಮತ್ತು ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ನಾವು ಮಿಕ್ಕೆಲ್ಲ ಶಾಸ್ತ್ರ ಮದುವೆ ಮನೆಯಲ್ಲಿ ಅಂದರೆ ರೆಸಾರ್ಟಲ್ಲೇ ಮಾಡೋದು ಅಲ್ವಾ ಎಂದು ನುಡಿಯುತ್ತಿದ್ದವಳನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಿರುವ ಹಾಗೆ ನೋಡ್ತಾ ನಿಂತು ಬಿಟ್ಟಿದ್ದ ಬೀಬಿ. ಏನಾಯಿತು ಅಸುರ, ಮೊದಲನೇ ಸಲ ನೋಡುವಾಗಲೇ ಈ ರೀತಿ ತಣ್ಣಗೆ ನೋಡ್ದವನಲ್ಲ ನೀನು, ಇವತ್ತೇನು ಮಾತಿಲ್ಲ ಕತೆ ಇಲ್ಲ, ಅಸುರರಿಗೆ ಆಯಾಸವಾಗಿದ್ಯಾ ಹೇಗೆ? ತಮ್ಮ ಮನದರಸಿಯನ್ನು ಯಾಕಿಷ್ಟು ಆಳವಾಗಿ ನೋಡ್ತಿದ್ದೀರಿ? ಬ್ಲಾಕ್ ಕಾಫಿ ಬೇಕಾ, ಇಲ್ಲ ನಿಮ್ಮ ಸುರಪಾನ ಬೇಕಾ, ಇಲ್ಲ ನಿಮ್ಮ ಸ್ವೀಟ್ ಮೊಸರು ಸಕ್ಕರೆ ಬೇಕಾ? ಏನು ಬೇಕೋ ಕೇಳಿ, ಮಹಾಪ್ರಭು ತಮ್ಮ ಮನದರಿಸಿ ತಂದು ಕೊಡ್ತಾಳೆ. ಆದರೆ ಇವತ್ತು ನೋ ಸುರಪಾನ, ಓಕೆ? ಹೇಳಿ ಏನು ಬೇಕು ಎಂದು ಕೇಳ್ತಿದ್ದವಳ ನಡು ಬಳಸಿ, ನೀನೇ ಬೇಕು ವೈಫಿ ಎಂದ್ಬಿಟ್ಟಿದ್ದ ಬೀಬಿ. ಒಂದು ಕ್ಷಣ ಅವನ ಉತ್ತರವನ್ನು ಕೇಳಿ ಬೆರಗಾದ ಹಾಗೆ ನೋಡ್ತಾ ನಿಂತಿದ್ಲು ಚಾರು. ಅವನಿಗೂ ಗೊತ್ತಿಲ್ಲದೆ ಹೊರಬಂದಿದ್ದ ಉತ್ತರಕ್ಕೆ ಅವನೇ ತಬ್ಬಿಬ್ಬಾಗ್ಬಿಟ್ಟಿದ್ದ. ಮನೆಗೆ ಬರುವಾಗ ಅವಳಿಂದ ದೂರವಿರುವೆನೆಂದು ನಿರ್ಧರಿಸಿ ಬಂದು ಈಗೇಕೆ ನೀನು ಬೇಕು ಎಂದು ಉತ್ತರಿಸಿದೆನೆಂದು ತನ್ನನ್ನೇ ಅನುಮಾನಿಸಿಕೊಂಡ. ಇದೇಕೆ ಲಕ್ಕಿ ಈ ರೀತಿ ಉತ್ತರಿಸ್ತಿದ್ದಾನೆ ಎಂದು ಆಲೋಚನೆ ಬಂದರೂ ಅದರ ಬಗ್ಗೆ ಆಲೋಚಿಸೋಕೆ ಹೋಗಲಿಲ್ಲ ಹುಡುಗಿ. ಅವಳು ನಿರ್ಧರಿಸಿಬಿಟ್ಟಿದ್ದಾಳೆ, ಏನಾದರೂ ಮದುವೆ ನಂತರ ಮನೆ ಬಿಟ್ಟು ಹೋಗಲೇಬೇಕೆಂದು. ಹೀಗಾಗಿಯೇ ಹೆಚ್ಚು ಯೋಚನೆ ಮಾಡ್ತಿಲ್ಲ. ನಾನು ಬೇಕಾ, ನಾನೇನು ಬ್ಲ್ಯಾಕ್ ಕಾಫಿನ ಕುಡಿಯೋಕೆ, ಮೊಸರು ಸಕ್ಕರೆನ ತಿನ್ನೋಕೆ ಎಂದು ನಗುತ್ತಾ ಅವನಿಂದ ದೂರ ಸರಿದು, ಹೋಗಿ ಫ್ರೆಶ್ ಆಗಿ ಬಾ, ಊಟ ಬಡಿಸ್ತೀನಿ ಎಂದು, ಇದೇ ಕಡೆಯದಾಗಿ ನಾನನ್ನ ಕೈಯಾರೆ ತಿನ್ನಿಸೋ ಊಟ ಅನ್ಸುತ್ತೆ ಎಂದ್ಕೊಂಡು ಹೋದ್ಲು. ಯಾಕೋ ಗೊಂದಲದಲ್ಲೇ ಹೋದವನು ಸ್ನಾನ ಮುಗಿಸಿ ಕೆಳಗೆ ಊಟಕ್ಕೆ ಬಂದ. ಲಕ್ಕಿ ಸಾರಿ ಲೇಟ್ ಆಯಿತು ಎಂದವಳು ತಟ್ಟೆಗೆ ಊಟ ಬಡಿಸಿ ಎಂದಿನಂತೆ ತಿನ್ನಿಸಲು ಶುರು ಮಾಡಿದ್ಲು. ಅವಳನ್ನೇ ದಿಟ್ಟಿಸುತ್ತಾ ತಿಂದಿದ್ದವನ ಮನಸ್ಸು, ಇನ್ನು ಕೆಲ ದಿನಗಳಷ್ಟೇ ಅವಳ ಕೈ ಊಟ ಸಿಗೋದಿಲ್ಲ, ಏನು ಮಾಡ್ತೀಯಾ ಎಂದು ಹಂಗಿಸಿತ್ತು. ಈ ಮನೆಯಲ್ಲಿ ಈ ಟೇಬಲ್ ಬಳಿ ಈ ರೀತಿ ನಿನ್ನ ಜೊತೆಯಲ್ಲಿ ಇವತ್ತು ಕಡೆಯದಾಗಿ ನಿನಗೆ ಊಟ ಮಾಡಿಸ್ತೇನೆ ಅಂತ ಹೇಳಿ ಊಟ ಮಾಡಿಸೋಕೆ ನಂಗೆ ಇಷ್ಟ ಇಲ್ಲ ಅಸುರ ಎಂದ್ಕೊಂಡು ಊಟ ಮಾಡಿಸ್ತಿದ್ಲು. ಅವಳಿಗೆ ಎಂದಿನಂತೆ ಅವನೇ ತಿನ್ನಿಸಿದ್ದ ಕೂಡ. ಅಸುರ, ನಾಳೆ ಅರಿಶಿನ ಶಾಸ್ತ್ರ ಮುಗಿದ್ರೆ ಸದ್ದಿಲ್ಲದೆ ದಿನ ಕಳೆಯುತ್ತೆ, ಮತ್ತೆ ರಾತ್ರಿಗೆ ಮೆಹಂದಿ, ನಾಡಿದ್ದೆ ಮದುವೆ, ಮದುವೆ ಮುಗಿದ್ರೆ ನನ್ನ ಜವಾಬ್ದಾರಿ ಮುಗಿಯುತ್ತೆ, ದಿಯಾ ಮದುವೆ ಆಗಿ ಈ ಮನೆಗೆ ಬಂದು ದೀಪ ಬೆಳಗಿದ ಕ್ಷಣವೇ ನನ್ನ ಕರ್ತವ್ಯ ಮುಗಿಯುತ್ತೆ ಎಂದು ಆಕೆ ಅವಳ ಜವಾಬ್ದಾರಿ ಬಗ್ಗೆ ಹೇಳುವಾಗ ಎಲ್ಲೋ ಅವಳು ಆ ಮದುವೆ ಮಾರನೇ ದಿವಸವೇ ತನ್ನ ಬಿಟ್ಟು ಹೋಗ್ತಾಳಾ ಎನ್ನುವ ಭಯ ಶುರುವಾಗಿತ್ತು ಬೀಬಿಗೆ. ಇನ್ನು ಒಂದು ವಾರ ಸಮಯವಿತ್ತಲ್ವಾ?
ಏನು ಕರ್ತವ್ಯ ಮುಗೀತಾ ಅಂದರೆ ಏನರ್ಥ ವೈಭಿ ಎಂದು ಕಣ್ಣಗಲಿಸಿ ಕೇಳಿದ. ಅಕ್ಕನ ಜವಾಬ್ದಾರಿ ಮುಗೀತು ಅಂದೆ ಎಂದು ನಕ್ಕಳು. ಆದರೆ ಮನಸ್ಸಲ್ಲಿ ನಿನ್ನ ಹೆಂಡತಿಯ ಕರ್ತವ್ಯ ಒಂದು ಬಾಕಿ ಇದೆ, ಈ ಮದುವೆ ಮುಗೀತಾ ಅದು ಮುಗಿಯುತ್ತೆ, ಮದುವೆ ಮತ್ತು ನಮ್ಮ ಕತೆ ಕೂಡ ಮುಗಿಯುತ್ತೆ ಎಂದ್ಕೊಂಡು ಊಟ ಮಾಡಿಸಿದ್ಲು. ಯಾಕೋ ಮತ್ತೆ ಮಂಕಾದ. ಅವಳು ಯಾಕೆ ಅಂತ ಕೇಳಲಿಲ್ಲ, ಅವನು ಯಾಕೆ ಅಂತ ಹೇಳಲಿಲ್ಲ. ಊಟ ಮಾಡಿಸಿ ತಟ್ಟೆ ಹಿಡ್ದವಳು, ನೀನು ಹೋಗಿ ಮಲ್ಗು ಅಸುರ, ನಾನು ಬರೋದು ಲೇಟ್ ಆಗುತ್ತೆ, ಸ್ವಲ್ಪ ಕೆಲಸಗಳಿವೆ ಎಂದು ಅವನ ಮಾತು ಕೇಳಲು ತಯಾರಿಲ್ಲದ ಹಾಗೆ ಹೊರಟಳು. ಸಂತು ಮನೆಯಲ್ಲಿ ಈ ಮದುವೆ ಮುಗಿಯೋ ಅಷ್ಟರಲ್ಲಿ ಅಮ್ಮ ಅವರಿಗೆ ಪ್ರಪೋಸ್ ಮಾಡಲೇಬೇಕು, ಅವರಿಗೆ ನನ್ನ ಮನಸ್ಸಿನ ಮಾತುಗಳನ್ನು ಹೇಳಿ ನೆಕ್ಸ್ಟ್ ನಮ್ಮ ಮದುವೆ ಯಾವಾಗ ಅಂತ ಕನ್ಫರ್ಮ್ ಮಾಡ್ಕೋಬೇಕು ಎಂದ್ಕೊಳ್ತಾ ಬಟ್ಟೆ ತೆಗೆದಿಡ್ತಿದ್ದ ಸಂತು. ಹಾಗೆ ಅವಳು ನಾಳೆ ಯಾವಾಗ ಬರ್ತಾಳೋ ಕೇಳೋಣವೆನ್ಸಿ ಕರೆ ಮಾಡ್ದ. ಅವನಂತೆಯೇ ಇವಳು ನಾಳೆಗೆ ಎಲ್ಲೋ ಸ್ಕರ್ಟ್ ಮತ್ತು ಟಾಪ್ ಇರಲಿ, ಸಂಜೆಗೆ ಗ್ರೀನ್ ಸಲ್ವಾರ್, ಮುಹೂರ್ತಕ್ಕೆ ಸೀರೆ, ಎಮರ್ಜೆನ್ಸಿಗೆ ಒಂದು ಎಕ್ಸ್ಟ್ರಾ ಜೊತೆ ಬಟ್ಟೆ ಇರಲಿ. ಈ ಸಂತು ಅವರು ಎಷ್ಟೊತ್ತಿಗೆ ಬರ್ತಾರೋ ಏನೋ. ಅಲ್ಲ, ಲೈನ್ ಹೊಡೆಯೋರು ಹೊತ್ತು ಹೊತ್ತು ನೋಡ್ತಾರ, ಪದೇ ಪದೇ ಫೋನ್ ಮಾಡಬೇಕು, ಹಿಂದೆ ಹಿಂದೆ ಸುತ್ತಬೇಕು, ಸುತ್ತಿ ಬಳಸಿ ಮಾತಾಡಬೇಕು. ಈ ಪಿ ಟಿ ಮೇಷ್ಟ್ರು ಒಳ್ಳೆ ಹಳೆ ಕಾಲದ ರೇಡಿಯೋ ಇದ್ದಂಗೆ, ಕರ್ಮ ಎಂದು ಬೈಕೊಳ್ಳುವಾಗಲೇ ಅವಳ ಫೋನ್ ಪರದೆ ಪಿ ಟಿ ಮೇಷ್ಟ್ರು ಎಂದು ಬೆಳಗ್ತಿತ್ತು. ನೋಡಿ ಖುಷಿಯಾಗಿ ತಕ್ಷಣ ಫೋನ್ ಕೈಗೆತ್ತಿಕೊಂಡವಳು ಕರೆ ಸ್ವೀಕರಿಸದೆ ಸತಾಯಿಸಿದ್ಲು. ಇತ್ತ ಅವನ ಮನವು ಒದ್ದಾಡ್ತಿದೆ, ಈ ಅಮ್ಮು ಅವ್ರಿಗೇನು ಕಿವಿ ಕೇಳಿಸಲ್ವಾ, ಫೋನ್ ಎತ್ತಕ್ಕೂ ಬಾರನ, ಕರ್ಮ, ಜಸ್ಟ್ ಕನೆಕ್ಟ್ ಅಂತೆ. ಈ ಫೋನ್ ಕನೆಕ್ಟ್ ಆಗೋದೇ ಕಷ್ಟ, ಕೆಲಸ ಮಾಡೋ ಆಫೀಸ್ ಹೆಸರು ಮಾತ್ರ ಜಸ್ಟ್ ಕನೆಕ್ಟ್ ಎಂದು ಬೈಕೊಂಡು ಮತ್ತೆ ಮತ್ತೆ ಕರೆ ಮಾಡ್ದ. ಸಾರಿ ಪಿ ಟಿ ಮೇಷ್ಟ್ರೆ, ನಿಮ್ಮನ್ನು ಕಾಯಿಸೋದರಲ್ಲಿ ಒಂಥರ ಮಜಾ ಇದೆ ಎಂದ್ಕೊಂಡು ಕರೆ ಸ್ವೀಕರಿಸಿ, ಏನ್ರಿ ಪಿ ಟಿ ಮೇಷ್ಟ್ರೆ, ಹೊತ್ತು ಗೊತ್ತಿಲ್ವಾ ನಿಮಗೆ? ಇಷ್ಟು ಹೊತ್ತಲ್ಲ ಕರೆ ಮಾಡೋದು, ನಿದ್ದೆ ಮಾಡ್ತಿದ್ದೆ, ನೀವು ಅಮೆಝಾನ್ ಕಾಡಿನ ತಿಗ್ನೇನಾ, ನಿದ್ದೆ ಕೆಡಿಸ್ಬಿಟ್ರಲ್ಲ ಎಂದು ಮೆತ್ತಗೆ ಆಕಳಿಸುವ ಹಾಗೆ ನಟಿಸುತ್ತಾ ಬೈದಳು. ಏನ್ರಿ ನೀವು ಅಪರೂಪಕ್ಕೆ ಫೋನ್ ಮಾಡಿದ್ದೀನಿ ಅನ್ನೋದು ನೋಡದೆ ಬಾಯಿಗೆ ಬಂದಂತೆ ಬೈತಿದ್ದೀರಾ, ಬೇಜಾರಾಗುತ್ತೆ ನನಗೆ ಎಂದ. ಅವನನ್ನು ಕಾಡಿಸುತ್ತಿದ್ದವಳಿಗೆ ಹೊಟ್ಟೆ ಹುಣ್ಣಾಗುವಷ್ಟು ನಗು. ಅಪರೂಪಕ್ಕೆ ಯಾಕ್ರಿ ಫೋನ್ ಮಾಡಿದ್ರಿ, ಯಾವಾಗಲೂ ಮಾಡಿದ್ರೆ ನಿಮ್ಮ ಗಂಟೆನ ಕರ್ಗುತ್ತಾ ಎಂದು ಕಾಡಿಸಿದ್ಲು. ಅವನ ಕರ್ಣಗಳಿಗೆ ಆ ಮಾತು ಕೇಳಿ ಹಿತವಾಗಿತ್ತು. ದಿನ ಮಾಡೋಕ್ಕೆ ಪರ್ಮಿಷನ್ ಇದೆಯಾ ಎಂದು ಕಣ್ಣರಳಿಸಿ, ಅಷ್ಟೆಲ್ಲ ಸೀನಿಲ್ಲ, ದಿನ ಮಾಡ್ಗಿರ್ತೀರ, ನಂಬರ್ ಬ್ಲಾಕ್ ಮಾಡ್ತೀನಿ ಅಷ್ಟೇ ಎಂದ್ಲು. ಮತ್ತೆ ಸಪ್ಪಗಾದವ, ಗೊತ್ತು ಬಿಡ್ರಿ ನೀವು ಅಷ್ಟೆಲ್ಲ ಸೀನ್ ಕೊಡಲ್ಲ ಅಂತ, ಮತ್ತೆ ನಾಳೆ ಎಷ್ಟು ಹೊತ್ತಿಗೆ ಬರ್ತೀರಾ ಎಂದು ಕೇಳಿದ. ಅದೇ ಸಮಯಕ್ಕೆ ತಾನೂ ಹೋಗೋಣವೆನ್ನುವುದು ಅವನ ಆಲೋಚನೆ ಎಂದು ಅವಳಿಗೂ ಗೊತ್ತಿತ್ತು. ನಾನು ಹನ್ನೊಂದು ಗಂಟೆಗೆ ಅಲ್ಲಿರ್ತೀನಿ, ಯಾಕೆ ಎಂದಳು. ಅದೇ ಸಮಯಕ್ಕೆ ನಾನು ಬರೋಣ ಅಂತ ಎಂದು ಸತ್ಯವೇ ಹೇಳಿದ. ಯಾಕೋ ಎಂದು ಬೇಕೆಂದೇ ಪ್ರಶ್ನೆ ಮಾಡ್ತಿದ್ಲು. ಅದೇ ರೀ, ಲಕ್ಕಿ ಚಾರು ಎಲ್ಲರೂ ಮದುವೆ ಬಿಸಿಲಿರ್ತಾರೆ, ಸೊ ನನಗೆ ನಿಮ್ಮ ಕಂಪ್ನಿ ಸಿಗುತ್ತೆ ಅಂತ ಎಂದ.
ಓ, ಟೈಮ್ ಪಾಸ್ ಮಾಡೋಕೆ ನಾನು ಬೇಕು ಅನ್ನಿ ಎಂದಳು ಕುಂಕಿಸಿ. ಅಯ್ಯೋ ಆ ಥರ ಅಲ್ಲ ರೀ, ನೀವು ಬಂದರೆ ಚೆನ್ನಾಗಿರುತ್ತೆ, ಅಂದರೆ ಫ್ರೆಂಡ್ ಜೊತೆ ಇರೋದು ಖುಷಿ ಅಲ್ವೇನ್ರಿ ಎಂದ. ಸರಿ ಸರಿ ಬರ್ತೀನಿ ಬಿಡಿ, ಮತ್ತೆ ನಾಳೆ ಇಲ್ಲಿಗೆ ಬನ್ನಿ, ಜೊತೆಗೆ ಹೋಗೋಣ ಎಂದ್ಲು. ಒಂದು ಕ್ಷಣ ಬಯಸದೆ ಬಂದ ಭಾಗ್ಯವೆನಿಸಿತ್ತು ಅವನಿಗೆ. ಇನ್ನೇನು ಹ್ಞೂ ಎನ್ಬೇಕು, ಬೇಡವಾ ಬಿಡಿ ಹೋಗಲಿ ಎಂದು ಕಾಡಿಸಿದ್ಲು. ಅಯ್ಯೋ ಇಲ್ಲ ರೀ, ಬರ್ತೀನಿ, ಜೊತೆ ಜೊತೆಗೆ ಹೋಗೋಣ ಎಂದ. ಈ ಮನಸ್ಸಲ್ಲೇ ನಕ್ಕವಳು ಬನ್ನಿ ಬನ್ನಿ ಗುಡ್ ನೈಟ್ ಎಂದು ಕರೆ ತುಂಡು ಮಾಡಿ, ಪಿ ಟಿ ಮೇಷ್ಟ್ರೆ ಮನಸ್ಸಲ್ಲಿ ಪ್ರೀತಿನಿಟ್ಕೊಂಡು ಎಕ್ಸ್ಪ್ರೆಸ್ ಮಾಡೋಕೆ ಇಷ್ಟೆಲ್ಲ ಹೆದರಿದ್ರೆ ಹೆಂಗೆ ಎಂದ್ಕೊಂಡ್ಲು. ಅವಳನ್ನು ಯಾವಾಗ ನೋಡ್ತೀನೋ ಎನ್ನುವ ಕಾತುರದಿಂದಲೇ ಮಲಗಿದ್ದ ಸಂತು. ರಾತ್ರಿ ಎಷ್ಟು ಹೊತ್ತಾದರೂ ಲಕ್ಕಿಗೆ ನಿದ್ರೆ ಹತ್ತಲಿಲ್ಲ. ಚಾರು ಕೂಡ ರೂಮಿಗೆ ಬರಲಿಲ್ಲ. ಎಲ್ಲೋದ್ಲು ಎಂದು ಹುಡುಕುತ್ತಾ ಬಂದವನಿಗೆ ಅವಳಿನ್ನೂ ಮದುವೆ ಕೆಲಸದಲ್ಲೇ ಬಿಸಿ ಇದ್ದಿದ್ದು ಗೊತ್ತಾಯಿತು. ಮತ್ತೇನು ತೊಂದರೆ ಕೊಡದೆ ಬಂದು ಆಲೋಚಿಸುತ್ತಾ ಹಾಗೆ ನಿದ್ರಿಸಿದ್ದ. ಇದೇ ಮುಂದೆ ಕಾಯಮಾಗುತ್ತೆ ಎಂದು ಅವನ ಮನಸ್ಸು ಬೇರೆ ಎಚ್ಚರಿಸಿತ್ತು. ಮಾರನೇ ದಿವಸ ಎಲ್ಲರ ಪಯಣ ರೆಸಾರ್ಟ್ ಕಡೆಗೆ. ತಡವಾಗಿ ಮಲಗಿದ್ದ ಲಕ್ಕಿ ಇನ್ನೂ ಮಲಗಿರುವಾಗಲೇ ಅವನ ಫೋನ್ ಬಡ್ಕೊಳ್ತು. ಹಾಗೆ ಫೋನ್ ನೋಡಿದಾಗ ತಿಳಿತು ಅದು ವೈಫಿ ಎಂದು. ಗುಡ್ ಮಾರ್ನಿಂಗ್ ವೈಫಿ ಎಂದ. ಅಸುರ, ಸ್ನಾನ ಮಾಡಿ ಬೇಗ ಬಾ, ನಾವೆಲ್ಲ ರೆಸಾರ್ಟ್ಗೆ ಬಂದಾಯಿತು, ಇನ್ನೇನು ಶಾಸ್ತ್ರ ಶುರುವಾಗುತ್ತೆ. ಅಮ್ಮನಿಗೆ ಅರಿಶಿನ ಹಚ್ಚಲ್ವಾ? ಅರಿಶಿನ ಹಚ್ಚಿ ಆಶೀರ್ವಾದ ಮಾಡಬೇಕು, ಬೇಗ ಬಾ ಎಂದವಳ ಧ್ವನಿ ಕೇಳಿ, ನನ್ ಬಿಟ್ಟು ಹೋದ್ಯಾ? ನೀನೇ ಬಂದು ಎಬ್ಬಿಸ್ ಕರ್ಕೊಂಡು ಹೋಗೋಕೆ ಏನಾಗಿತ್ತು ನಿಂಗೆ? ನನಗಿಂತ ಮದುವೆನೇ ಮುಖ್ಯ ಅಲ್ವಾ ನಿಂಗೆ? ನಿನ್ನೆಯಿಂದ ಕೈಗೆ ಸಿಗ್ತಿಲ್ಲ ನೀನು, ಸರಿಯಾಗಿ ನಿನ್ನ ಜೊತೆ ಮಾತಾಡಿ ಮೂರು ದಿವಸ ಆಯಿತು
ಎಂದು ಬೈಯೋಕೆ ಶುರು ಮಾಡಿದ್ದ. ಆದರೆ ಅವನ ಬೈಗುಳಕ್ಕೆ ಉತ್ತರ ಕೊಡುವ ಪುರ್ಸೊತ್ತು ಅವಳಿಗಿರ್ಲಿಲ್ಲ. ಹಸುರ ಬಾ ಬೇಗ, ಟೈಮ್ ಇಲ್ಲ ಎಂದು ಫೋನ್ ಕಟ್ ಮಾಡಿದ್ಲು. ಕೋಪದಲ್ಲೇ ಎದ್ದು ಸ್ನಾನ ಮುಗಿಸ್ಕೊಂಡು ರೆಸಾರ್ಟ್ ಕಡೆಗೆ ಹೊರಟ. ಅಮ್ಮು ಮನೆ ಬಳಿಗೆ ಬಂದು ಅದಾಗಲೇ ಕಾಯ್ತಿದ್ದ ಸಂತು. ಹಾಯ್ ಪಿಟಿ ಮೇಷ್ಟ್ರೆ ಎನ್ನುತ್ತಾ ಬಂದ ಅಮ್ಮುನ ನೋಡಿ ಒಂದು ಕ್ಷಣ ಬೇರೆ ಲೋಕಕ್ಕೆ ತೆರಳಿದ್ದ ಸಂತು. ಹಳದಿ ಬಣ್ಣದ ಶೇರ್ವಾಣಿಯಲ್ಲಿ ಸಂತು ಕೂಡ ಅಷ್ಟೇ ಚಂದ ಕಾಣುತ್ತಿದ್ದಾಗ ಅವನಂದವನ್ನು ಹೊಗಳಿಬಿಟ್ಲು ಹುಡುಗಿ. ಏನ್ರಿ ಪಿಟಿ ಮೇಷ್ಟ್ರೆ, ಒಳ್ಳೆ ಹೀರೋ ಥರ ಕಾಣಿಸ್ತಿದ್ದೀರಾ ಎಂದು ಹೊಗಳಲು ತನ್ನ ಹಿಂದೆಲೇ ಮುಟ್ಕೊಂಡು ಖುಷಿಪಟ್ಟ ಹುಡುಗ. ಹಾಗೆ ಅವಳನ್ನು ನೋಡಿ, ನೀವು ಕೂಡ ರೀ ಒಳ್ಳೆ ಸೂರ್ಯಕಾಂತಿ ಹೂವಂತೆ ಮುದ್ದಾಗಿದ್ದೀರಾ ಎಂದ. ಹಾಗೆ ನಕ್ಕವಳು ಬೈಕ್ ಮೇಲೆ ಕೂರುತ್ತಾ ಅವನ ಭುಜದ ಮೇಲೆ ಕೈ ಊರಿ, ಕೈ ಊರಿದ್ರೆ ಓಕೆನಾ ಮೇಷ್ಟ್ರೇ ಎಂದು ಕೇಳಿ ನಕ್ಕಳು. ಕನ್ನಡಿಯಲ್ಲಿ ಅವಳ ಮುಖ ನೋಡಿ ಎಂದ.
ಪರವಾಗಿಲ್ಲ ಇರಿ
ಒಳಗೊಳಗೆ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟ ಖುಷಿ ಅವನಿಗೀಗ. ಅರಿಶಿನ ಶಾಸ್ತ್ರ ಶುರುವಾಗಿತ್ತು. ಹಿರಿಯರಿಂದ ಅರಿಶಿನ ಹೆಚ್ಚಿಸಿಕೊಂಡು ಅರಿಶಿನದ ನೀರು ಸುರಿಸ್ಕೊಂಡು ವಧುವರ ಸಂತೃಪ್ತರಾಗಿದ್ದರು. ಅದೇ ಸಮಯಕ್ಕೆ ಬರುವ ಲಕ್ಕಿ ಮಾತ್ರ ಅಲ್ಲೇನು ನಡೀತಿದೆ ಎಂದು ಆಲೋಚಿಸದೆ ತನ್ನ ಮಡದಿ ಎಲ್ಲೋದ್ಲು ಎಂದು ಹುಡುಕ್ತಿದ್ದಾನೆ. ಎಲ್ಲೆಲ್ಲೂ ಅರಿಶಿನ ಮಯವಾಗಿದ್ದ ಮದುವೆ ಮನೆಯಲ್ಲಿ ಅವನ ಮಡದಿ ಇನ್ನೆಲ್ಲಿ ಹೋಗಿರಲು ಸಾಧ್ಯ, ಖಂಡಿತ ಶಾಸ್ತ್ರದಲ್ಲಿ ತೊಡಗಿರ್ತಾಳೆ ಎಂದು ಅಲ್ಲಿಗೆ ಬಂದ. ತಂಗಿ ಕೆನ್ನೆಗೆ ಅರಿಶಿನ ಹಚ್ಚಿ ಅಕ್ಷತೆ ಕಾಳು ಹಾಕಿ ನೂರು ಕಾಲ
ಖುಷಿಯಾಗಿ ಸಂತೋಷದಿಂದ ಬಾಳ್ಲಿ ಎಂದು ಅರಸುತ್ತಾ ಕಣ್ಮುದ್ದೆ ಮಾಡಿಕೊಂಡು ಹಣೆಗೆ ಮುತ್ತಿಟ್ಟು ಬಂದ್ಲು ಚಾರು. ಹಾಗೆ ಚಿಕ್ಕಪ್ಪನ ಕಡೆ ನೋಡಿದ್ಲು. ಅವರು ಎಂದಿಲ್ಲದ ಸಂತೋಷದಲ್ಲಿ ಕಂಡ್ರು. ಅವ್ರ ಖುಷಿ ನೋಡ್ತಾ ತಾನು ಖುಷಿಪಟ್ಟು ಕಣ್ಣೊರೆಸ್ಕೊಂಡು ಎಲ್ಲವನ್ನು ದೂರದಲ್ಲೇ ನಿಂತು ನೋಡ್ತಿದ್ದಾನೆ ಬೀಬಿ. ಶೈಲಜಾ, ಅಜ್ಜ, ಅಜ್ಜಿ, ಜಯಂತ್ ಹಾಗೂ ಉಜ್ವಲ ಎಲ್ಲರೂ ಮದುವೆ ಸಂಭ್ರಮದಲ್ಲಿ ಮುಳುಗಿದ್ದಾರೆ. ಎಲ್ಲರನ್ನೂ ಕಣ್ತುಂಬಿಕೊಂಡು ನಿಂತಿದ್ದ ಚಾರು ಮನಸ್ಥಿತಿ ಅರಿತ ಅಮೂಲ್ಯ ಮತ್ತು ಸಂತು ಮಾತ್ರ ಸಮಾಧಾನದ ನುಡಿ ಬೀರಿದ್ರು. ಅದೇ ಸಮಯಕ್ಕೆ ಲಕ್ಕಿ ಕಂಡಾಗ ಅವನ ಬಳಿ ಬಂದು ಕೈಗೆ ಅರಿಶಿನ ಕೊಟ್ಟು ಹೋಗಿ ಹಚ್ಚು ಅಂದ್ಲು. ಮಡದಿ ಆಸೆಗಳಿಗೆ ನೋ ಎನ್ನದ ಬೀಬಿ ಶಾಸ್ತ್ರ ಮುಗಿಸ್ದ. ಅಲ್ಲಿ ಬಂದವರೆಲ್ಲ ಲಕ್ಕಿ ಹೆಂಡತಿ ಮಾತು ಮೀರೋದಿಲ್ಲ ಎಂದು ಕಾಡಿದ್ರು. ಎಲ್ಲರ ಆಶೀರ್ವಾದ ಸಮೇತ ಅರ್ಶಿನ ಶಾಸ್ತ್ರ ಮುಗ್ದಿತ್ತು. ಸಂಜೆಗೆ ಮೆಹಂದಿ ಶಾಸ್ತ್ರಕ್ಕೆ ತಯಾರಿ ನಡೀತಿತ್ತು. ತನ್ನ ತಮ್ಮನ ಮದುವೆ ಎಷ್ಟು ಸಂಭ್ರಮ ಸಡಗರವಿರಬೇಕಿತ್ತೋ ಅದ್ಯಾವುದೂ ಇಲ್ಲ ಬೀಬಿ ಮುಖದಲ್ಲಿ. ಈ ರೀತಿ ಆತ ಇದ್ದಿದ್ದೇ ಇಲ್ಲ. ಆತ ಬ್ಯಾಡ್ ಬಾಯ್ ಆದ ನಂತರ ಮೊದಲ ಬಾರಿ ಇಷ್ಟು ಕುಗ್ಗಿದಂತೆ ಕಾಣಿಸ್ತಿದ್ದಾನೆ. ಕಾರಣ ಅವನಿಗೂ ಅರ್ಥವಾಗ್ತಿದೆ. ಆದರೆ ಸೇಡು ಎನ್ನುವ ಎರಡಕ್ಷರಕ್ಕೆ ಬೆಲೆ ಕೊಡ್ತಿದ್ದಾನೆ. ಅವನಿದ್ದ ರೂಮಿಗೆ ಬರುವ ಚಾರು, ಅಸುರ ಪ್ರೀನಾ ಎಂದು ಕೇಳಿದಾಗ ಹೇಳು ವೈಫಿ ಎಂದ. ಅವನ ಮುಂದೆ ಅರಿಶಿನದ ಬಟ್ಟಿಲು ತೋರುತ್ತಾ ನಿಂತಳು. ಇದೇಗೆ ಅರಿಶಿನ, ಶಾಸ್ತ್ರ ಆಯ್ತಲ್ವಾ ಎಂದ. ಹಾಗೆ ನಕ್ಕವಳು, ದಿಯಾ ಆಕಾಶ್ ಶಾಸ್ತ್ರ ಮುಗೀತು, ಆದರೆ ಈ ನಿನ್ನ ವೈಫಿ ಆಸೆ ತೀರಿಲ್ಲ ಎಂದ್ಲು. ಅವಳ ಮಾತು ಅವನಿಗಿನ್ನೂ ಅರ್ಥವಾಗ್ತಿಲ್ಲ. ಏನದು ವೈಫಿ ಎಂದು ಸನ್ನೆ ಮಾಡಿ ಕೇಳಿದ. ನನ್ನ ನಿನ್ನ ಮದುವೆ ಆತುರದಲ್ಲೇ ಆಗೋಯ್ತು ಅಲ್ವಾ, ಈ ಶಾಸ್ತ್ರ ಸಂಪ್ರದಾಯ ಯಾವುದೂ ನಡೀಲಿಲ್ಲ. ಇವತ್ತು ದಿಯಾ ಕೆನ್ನೆಗೆ ಎಲ್ಲರೂ ಅರಿಶಿನ ಹಚ್ಚಿ ಅವಳ ತಲೆ ಮೇಲೆ ಅಕ್ಷತೆ ಕಾಳು ಹಾಕುವಾಗ ನನಗೆ ಈ ಸೌಭಾಗ್ಯ ಸಿಗಲಿಲ್ಲ ಅಂತ ತುಂಬ ಬೇಜಾರಾಯಿತು, ಅದಕ್ಕೆ ಇದನ್ನು ಇಲ್ಲಿಗೆ ತಂದೆ ಎಂದವಳು ಅವನ ಕೈ ಹಿಡಿದು, ಈ ನಿನ್ನ ವೈಫಿಗೆ ಅರಿಶಿನ ಹಚ್ಚಿ ಆಶೀರ್ವಾದ ಮಾಡ್ತೀಯ ಅಸುರ ಎಂದು ಕೇಳಲು ತಬ್ಬಿಬ್ಬಾದ. ಇಲ್ಲ ಎನ್ನಲು ಆಗ್ತಿಲ್ಲ. ಮಾಡಲು ಮನಸ್ಸಲ್ಲಿ ಏನೋ ಕಸಿವಿಸಿ. ಏನೆಂದು ಆಶೀರ್ವಾದ ಮಾಡ್ತಾನೆ? ತನ್ನಿಂದ ಶಾಶ್ವತವಾಗಿ ದೂರ ಇರುವಂತೆ ಆಶೀರ್ವಾದ ಮಾಡಲು ಸಾಧ್ಯವಾ? ಹಾಗಾದರೆ ಲಕ್ಕಿ ಚಾರು ಹೋಗದಂತೆ ತಡೆಯುತ್ತಾನ, ಇಲ್ಲ ತಮ್ಮನ ಮದುವೆ ಮಾಡ್ತಾ ತನ್ನ ಮದುವೆಯನ್ನ ಮುರ್ಕೊಳ್ತಾನ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.